ಇವಾಗ
ಅಲ್ಲ, ನಿಮ್ಗೆ ಕೊಡ ನಿಮ್ಮ ನಿಮ್ದೇನು ನೀವು ಸಾರ್ವಜನಿಕರು ಯಾರು ನೀವು? ನೀವು ಬಂದಿದ್ದೀರಲ್ಲ, ಏನು ಉದ್ದೇಶಕ್ಕೆ ಬಂದಿರ ಇಲ್ಲಿಗ?
ಏ ನಡ್ರಿ,
ಹಾಂ, ದುಡ್ಡು ಕೊಡಕ್ಕೆ ಬಂದಿರ ಪೊಲೀಸ್ನವ್ರಿಗೆ?
ಕಾಫಿ ಕುಡಿಯಕ ನಾವೇ
ಯಾರು ಟೀ ಕೊಡೋದಾಗ ಟೀಗ ಗತಿಲ್ಲ ಪೊಲೀಸ್ನವ್ರಿಗೆ.
ಅವೆಲ್ಲ ಮನೇಲಿ ಉಪಯೋಗಿಸ್ಕೊಳ್ಳಿ ಸರ್ ಅದನ್ನ ದಯವಿಟ್ಟು.
ನೀವೇ ವಿಡಿಯೋ ಮಾಡ್ತಿದ್ದೀರಾ?
ಕ್ಯಾಮ್ರಾನೇ ಇದೆಯಲ್ಲ
ಕ್ಯಾಮ್ರಾ ಇದೆ, ನೀವೇ ವಿಡಿಯೋ ಮಾಡ್ತಿದ್ದೀರಾ?
ಹೇಳ್ರಿ
ನಮ್ಮ ಈ ವಿಡಿಯೋ ಯಾಕೆ ಮಾಡ್ತಾರೆ ಅಂದ್ರೆ ಕ್ಯಾಮ್ರಾನೇ ಇದೆ ಅಂದ್ರೆ
ಮೇಡಮ್
ವಿಡಿಯೋ ವಿಡಿಯೋ ಮಾಡಬಾರ್ದು,
ನಿಮ್ಗೆ ಅರ್ಥ ಇದೆ, ಪರ್ಮಿಷನು
ಮೇಡಮ್ ಮೇಡಮ್
ಪರ್ಮಿಷನ್ ಇಲ್ಲ, ತೋರಿಸಿ.
ಇದೆ.
ಮೇಡಮ್ ಒಂದ್ ನಿಮಿಷ
ಪರ್ಮಿಷನ್ ಎಲ್ಲಿದೆ ತೋರಿಸಿ.
ನೀವು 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 ಹೇಳಿ, ವಿಡಿಯೋ ಇಲ್ಲ ಕೊಡೋದೇನು
ಒಂದ್ ನಿಮಿಷ
ಒಂದ್ ನಿಮಿಷ, ಅಲ್ಲಿ
ಹೇಳಿ.
ಸಾರ್,
ಕ್ಯಾಮ್ರಾ ಇದೆ ಅಲ್ವಾ?
ಏ
ಹೌದು,
ಕ್ಯಾಮ್ರಾ ಇದೆ, ವಿಡಿಯೋ ಯಾಕೆ ಮಾಡ್ತಿದ್ದೀರಾ?
ಕ್ಯಾಮ್ರಾ ಇದೆ ತಾನೆ, ವಿಡಿಯೋ ಕ್ಯಾಮ್ರಾ. ಮೇಡಮ್,
ಹಾಂ
ಎಲ್ಲಿದೆ
ಒಂದ್ ನಿಮಿಷ
ಯಾಕೆ ವಿಡಿಯೋ ಮಾಡ್ತೀರಿ ನೀವು?
ಪರ್ಮಿಷನ್ ಎಲ್ಲಿದೆ ತೋರಿಸಿ.
ಒಂದ್ ನಿಮಿಷ ಮಾತಾಡಕ್ ಅವಕಾಶ ಕೊಡಿ.
ಒಂದ್ ನಿಮಿಷ ಸರ್, ಆಯ್ತು.
ಹೇಳಿ ಮೇಡಮ್.
ಪರ್ಮಿಷನ್ ಎಲ್ಲಿದೆ ತೋರಿಸಿ.
ಹಾ, ಒಂದ್ ನಿಮಿಷ ಮೇಡಮ್, ಪರ್ಮಿಷನ್ ಕೇಳಿದ್ರಲ್ಲ ಮೇಡಮ್,
ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಎಲ್ಲಿದೆ ತೋರಿಸಿ.
ಸಿ ಸಿ ಕ್ಯಾಮ್ರಾ ಹಾಕಿಲ್ವ ಅಲ್ಲಿ?
ಪರ್ಮಿಷನ್ ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಏ
ನಾನು ಇಲ್ಲಿಂದ ಹೋಗೋದ್ರೊಳಗೆ ನಾನು ಕೊಡ್ತೀನಿ
ಮಾತಾಡಿ, ಇಲ್ಲಿ ಮಾತಾಡಿ, ಬನ್ನಿ ಮಾತಾಡಿ.
ಆಯ್ತು, ತೋರಿಸಿ ಸರ್,
ಅದನ್ನೇ ಹೇಳ್ತಿರೋದು ಇವ್ರೆ.
ಅಲ್ವಾ?
ಇವಾಗ ಕೊಡಿ ಸರ್.
ಒಳಗಡೆ ಸ್ಟೇಷನ್ ಮುಂದೆ ಯಾಕೆ ವಿಡಿಯೋ ಮಾಡ್ತೀರಿ ಹೇಳಿ.
ಕೊಡ್ತೀನಿ. ನಾನು ಇಲ್ಲಿಂದ
ನೀವು ಒಂದ್ ನಿಮಿಷ, ನೀವು ಮೀಡಿಯಾದವರ?
ಹ್ಞೂ ಸರಿ.
ಒಂದ್ ನಿಮಿಷ ನಮಗೂ ಅವಕಾಶ ಕೊಡಿ ಮಾತಾಡಕ್ಕಿಲ್ಲ, ಪೂರ್ತಿ ನೀವು ಮಾತಾಡಿ ಮೇಡಮ್.
ಮೀಡಿಯಾದವರ? ಅವಕಾಶ ಅಲ್ಲ, ನೀವು ಮೀಡಿಯಾದವರ? ಪರ್ಮಿಷನ್ ತಂದಿದ್ದೀರಾ?
ಏ ವಿಚಾರ ಏನು ಹೇಳಿ ಸರ್.
ಸಿ ಸಿ ಕ್ಯಾಮ್ರಾ ಇದೆ ತಾನೇ, ನೀವ್ಯಾಕೆ ವಿಡಿಯೋ ಮಾಡ್ತಿದ್ದೀರಾ?
ಒಂದ್ ನಿಮಿಷ ಸರ್, ಮೇಡಮ್ ಜೊತೆ ಮಾತಾಡ್ಬಿಡ್ತೀನಿ ಸರ್. ಮೇಡಮ್ ಒಂದ್ ಮಾತನ್ನ ಹೇಳ್ತೀನಿ
ಇಲ್ಲ, ನೀವು ಎ ಎಸ್ ಐನ, ನೀವು ಪೊಲೀಸಾ?
ಹಂಗಲ್ಲ ಸರ್,
ಕೇಳಿ ಮೇಡಮ್.
ನಿಮ್ಗೆ ನೀವು ಎ ಎಸ್ I ಇರುವಾಗ ನಿಮ್ಗೆ ಮಾತಾಡೋಕೆ ಅಧಿಕಾರ ಇದೆ.
ಪೊಲೀಸ್ ಪೊಲೀಸೇ
ಎ ಎಸ್ I ಅವ್ರಿಗಿಂತ ಅದೇ ಪವರ್ ಇದೆ ನಿಮಗೆ.
ಏನ್ ಸರ್ ಇದಾರೆ, ಹೌದು, ಇಲ್ಲ ಅಂತ
ಮೇಡಮ್ ನೀವು ಮಾತಾಡಿ ಒಂದ್ ನಿಮಿಷ
ಅವ್ರು ಮಾತಾಡ್ತಾರೆ ಬಿಡಿ. ಎ ಎಸ್ I ಅವರು
ಹೇಳ್ತಿಲ್ಲ
ತಗೊಂಬಿಡೋಣ
ಅಮ್ಮ
ಸರ್.
ಮೇಡಮ್.
ಎ ಎಸ್ ಐಗಿಂತ ಮೇಲವರು ನೀವು
ಮೇಡಮ್ ಒಂದ್ ವಿಚಾರ
ಸರ್
ಸಬ್ ಇನ್ಸ್ಪೆಕ್ಟ್ರಾ?
ಹೇಳ್ತೀನಿ ಮೇಡಮ್, ಒಂದ್ ನಿಮಿಷ ಮಾತಾಡೋಗಿಲ್ಲ, ನಾನ್ ಬಂದ್ಮೇಲೆ ಮಾತಾಡಂಗಿಲ್ಲ
ಹಂಗಲ್ಲ, ಎಲ್ಲೇ ಹೋದ್ರು ವಿಡಿಯೋ ಮಾಡಕ್ ಅಧಿಕಾರ ಇಲ್ವಾ ಸರ್? ಸಿ ಸಿ ಟಿವಿ ಇಲ್ವಾ?
ಬನ್ನಿ ನೀವು ಮಾ
ಮೇಡಮ್. ಒಂದ್ ನಿಮಿಷ ಮೇಡಮ್, ನಾನು
ಹೇಳಿ ಸರ್,
ಅಮ್ಮ ಬಿಡಮ್ಮ,
ಒಂದ್ ವಿಚಾರ ಕೇಳಿ ಇಷ್ಟೊತ್ತು ಮಾತಾಡಿ ಅದು ನಂಗೆ ತುಂಬಾ ಇಷ್ಟ ಆಯ್ತು, ಸರಿನಾ?
ಹೇಳಿ ಹೇಳಿ ಸರ್. ಸರ್ ಹೇಳಿ ಸರ್, ಆಯ್ತು ಹೇಳಿ ಸರ್, ಹೇಳಿ ಸರ್.
ಅಮ್ಮ ತೆಗೀರಿ ಸರ್
ಸಾರ್ವಜನಿಕ ಕಚೇರಿಗಳಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಬಹುದು ಅಂತ ಇಡೀ ಸುತ್ತೋಲಲ್ಲೇ ಕೂಡ ಆದೇಶ ಇದೆ.
ಹಂಗಲ್ಲ ಸರ್,
ಆ ಆದೇಶನ ನಾನು ನಿಮ್ ನಂಬರ್ಗೆ ವಾಟ್ಸ್ಆಪ್ ಮಾಡೇ ಹೋಗ್ತೀನಿ ಇವತ್ತು, ನಾನು ಎಲ್ಲೂ ಕದ್ದು ಹೋಗಲ್ಲ, ಓಕೆನಾ?
ತೋರಿಸಿ ಸರ್. ಮಾಡಿ ಆಯ್ತು, ಮಾಡಿ ಮಾಡಿ ಮುಗಿಸಿ ಸರ್.
ಈಗ ನಾವು ಬಂದ್ ವಿಚಾರ ಮುಗಿಸ್ಕೊಂಡು ಹೋಗ್ಬೋದಾ?
ಮಾತಾಡಿ ಸರ್, ಮಾತಾಡಿ.
ಆಮೇಲೆ ಮೇಲಧಿಕಾರಿ ಇದ್ದಾರೆ ಅಂದರೆ ತಮ್ಗಳಿಗೆ ಅವಕಾಶ ಇರಲ್ಲ.
ಇಲ್ಲ ಅಣ್ಣ, ಈಗ ನಾನು ಬಂದಿದ್ದೀನಿ
ಏನಂತ
ಮಾಧ್ಯಮ ಮಾತಾಡಲಿ, ಠಾಣೆ ಅಧಿಕಾರಿ ಇದ್ದಾರೆ ತಾನೇ ಅಲ್ಲಿ, ಎ
ಮಾತಾಡ್ಬೇಕು ನೀವು.
ಏನಂತ ಇದಾರೆ ಇದಾರೆ ಇಲ್ಲ ಅಂತ ಯಾರು ಕೇಳಲಿ.
ಎಸ್ ಅವ್ರು ಇದ್ದಾರಲ್ವ, ಅವ್ರು ಕೇಳ್ತಾರೆ, ಅವ್ರು ಅವರು ಆನ್ಸರ್ ಹೇಳ್ತಾರೆ, ಅವ್ರು ಕೇಳ್ತಾರಲ್ವ.
ಒಂದ್ ನಿಮಿಷ, ಈಗ ಅವ್ರು ಕೇಳಿದ್ರಲ್ಲ ಅಂತ ಹೇಳಿದ್ದೆ ಮೇಡಮ್.
ನೀವು ಠಾಣೆ ಅಧಿಕಾರಿನ ನೀವು ಈ ಥರ ಆಗಿ ತಾನೇ ಇವತ್ತು ಕಾ ನಮ್ಮ ಪೊಲೀಸ್ ಇಲಾಖೆ ಅಂದ್ರೆ ಭಯ ಪಡ್ತಿರೋ ಜನ ನಾವು.
ಮೇಡಮ್ ದಯವಿಟ್ಟು ತಾವು ಕೂಡ
ಏ ಬ್ರದರ್ ಕೂತ್ಕೊಳ್ಳಿ ನೀವು.
ಏನಕ್ಕೆ
ಮೇಡಮ್
ನಮ್ಗೆ ಎಷ್ಟು ಭಯ ಆಯ್ತದೆ ನಿಮ್ಮಂತ ಅಂದ್ರೆ, ಒಬ್ಬ ಪೊಲೀಸ್ನವ್ರಿಗೆ ನೀವು ಈ ಥರ ದೌರ್ಜನ್ಯ ಮಾಡಿದ್ರೆ
ಭಯ ಪಡೋಂಥದ್ದು ಏನ್ ಮಾಡಿದೀವಿ? ಭಯ ಪಡೋಂಥದ್ದು ಏನ್ ಮಾಡಿದೀವಿ
ಮೇಡಮ್ ದಯವಿಟ್ಟು ನೀವು ಹೇಗೆ
ಎಸ್ ಅವ್ರು ಇದಾರೆ ತಾನೇ ಅಲ್ಲಿ, ನೀವು
ಸರ್?
ಕೇಳಿದ್ರಿ?
ಇದ್ದಾರೆ ಇದ್ದಾರೆ, ಇಲ್ಲ ಅಂತ
ಮೇಲಧಿಕಾರಿನ, ಎಸ್ ಅವ್ರ ಮೇಲಧಿಕಾರಿನ?
ಒಂದ್ ನಿಮಿಷ ನಾನು ಹೇಳ್ದಾಗ ಕೇಳ್ಬೇಕಣ್ಣ, ಒಂದ್ ನಿಮಿಷ ಮೇಡಮ್.
ನಾನು ಹೇಳ್ತಿಲ್ಲ, ಇದ್ದಾರೆ ಇಲ್ಲ ಅಂತ ಹೇಳಿಲ್ಲ.
ನೀವು ಹೇಗೆ ಹೇಳಿದ್ರಿ
ಏ ಬ್ರದರ್ ಕೂತ್ಕೊಳ್ಳಿ,
ಹಾ ಹೌದು
ವಿಡಿಯೋ ಚಿತ್ರೀಕರಣ ಮಾಡಬಾರ್ದು ಅಂತ, ತಮ್ಮಲ್ಲೂ ಕೂಡ ಇಲಾಖೆಯಿಂದ ಇದು ಸಾರ್ವಜನಿಕ ಕಚೇರಿಯಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಬಾರ್ದು ಅನ್ನೋ ರದ್ದುಪಡಿಸುವಂತ ಆದೇಶ ನಿಮ್ಮಲ್ಲಿ ಇದ್ರೆ
ಕೂತ್ಕೊಳ್ಳಿ. ಏ ಇದೆ ಬಿಡಿ, ಇದೆ
ಎಲ್ಲ
ತಾವು ನಾನು
ಐತೆ.
ಸರ್.
ಕೊಡ್ಬೋದು. ಒಂದ್ ನಿಮಿಷ, ಅವ್ರು ಪ್ರಶ್ನೆ ಮಾಡಿದ್ರೆ ನಾನು ಪ್ರಶ್ನೆ ಮಾಡ್ಬೇಕು ಸರ್ ಅದು ದಯವಿಟ್ಟು.
ಸರಿ ಸರ್, ಒಂದು ನಿಮಿಷ ಸರ್, ತಮ್ಮದು ಏನು ಸಮಸ್ಯೆ ಇಲ್ಲ ಸರ್.
ನಾನ್ ಮಾನವೀಯತೆಗೆ ಬಂದ ಪಬ್ಲಿಕ್, ತಾವು ಪಬ್ಲಿಕ್ ಸರ್ವೆಂಟು ನೀವು ಇವಾಗ, ಸರಿನಾ?
ಮೇಡಮ್ ಅವ್ರು ನೋಡೋಣ, ಅದಕ್ಕೆ ನಮಗೆ
ಇಲ್ಲಿ ನಾವು ಯಾವುದೇ ರೀತಿ ನಿಮ್ ಜೊತೆ ನಾವು ಅನ್ಯತಾ ಭಾವಿಸ್ಕೊಂಡು ಬಂದಿಲ್ಲ. ಇಲ್ಲಿ ಯಾವುದೇ ನಿಮ್ ಕರ್ತವ್ಯ ನಾನು ಏನು ಅಡ್ಡಿಪಡಿಸ್ತಾ ಇಲ್ಲ. ನಾನು ಮೌಖಿಕದಲ್ಲಿ ಹೇಳ್ತಾ ಇದ್ದೀನಿ. ತಾವು ಮೇಡಮ್ ಅವ್ರಿಗೆ ನಾನು ಪ್ರಶ್ನೆ ಹೇಳಿದ್ರು ನೀವು ವಿಡಿಯೋ ಮಾಡಬಾರ್ದು ಅಂತ. ಸೊ ಇದು ಸಾರ್ವಜನಿಕರ ಆಸ್ತಿ, ನೀವು ವಿಡಿಯೋ ಚಿತ್ರೀಕರಣ ಮಾಡಬಾರ್ದು ಅನ್ನೋದು
ಬ್ರದರ್
ಒಂದು ಒಂದು ರಿಕ್ವೆಸ್ಟ್, ಒಂದು ರಿಕ್ವೆಸ್ಟ್, ಒಂದು ರಿಕ್ವೆಸ್ಟು.
ದಯವಿಟ್ಟು ಆದೇಶ ಇದ್ರೆ ನೀವು ನಮ್ಗೆ ತಿಳಿಸ್ಕೊಡ್ಬೇಕಾದ್ರು. ತಾವು ಆರಕ್ಷಕ ಠಾಣಾ ಸಿಬ್ಬಂದಿ ವರ್ಗದವರು
ಸರ್ ಇವಾಗ ಸಿ
ಅಮ್ಮ ನಾನು
ಮೇಡಮ್,
ಸಿ ಟಿವಿ
ಮಾತಾಡ್ತೀನಿ
ಪ್ಲೀಸ್.
ಇದೆಯಲ್ವಾ ಅಲ್ಲಿ
ಬಿಡಮ್ಮ,
ಸಾವಿರ ಇರ್ಲಿ ಮೇಡಮ್,
ಸರ್?
ನಾನು ಮಾತಾಡ್ತೀನಿ
ಅದು ಸಾವಿರ ಇರ್ಲಿ ಮೇಡಮ್,
ಇವಾಗ ಕೊಡ್ತೀರಾ ಫುಟೇಜಾ? ಇವತ್ತು ನಡ್ದಕ್ಕೆ ಫುಟೇಜ್ ಕೊಡ್ತೀರಿ ಇವತ್ತೇ?
ಸರಿ, ಅವ್ರು ಉತ್ತರ ಕೊಡ್ತಾರಂತ
ತಾವು ಸಾವಿರ ಇರ್ಲಿ ಮೇಡಮ್,
ಹಾಂ, ಪ್ಲೀಸ್ ನಿಲ್ಲಿಸಿ ಹಾಗಾದ್ರೆ, ಸ್ಟಾಪ್
ನೋಡಿ ಸರ್, ಮಾತಾಡ್ತಾರಂತ ನೋಡಿ.
ಸರಿನಾ?
ಮಾಡಿದ್ದೀನಿ.
ಇವತ್ತು ನಿಮ್
ಆಯ್ತು, ಅವ್ರು ಸರ್ ಮಾತಾಡ್ತಾರೆ.
ಸಾರಿ, ನೀವು ನಮ್ಮ ಮೇಲೆ ಅನ್ಯತಾ ಭಾವಿಸ್ಬೇಡಿ.
ಕಣ್ಣೆದುರುಗಡೆ, ಈಗ ನಿಮ್ ಕಣ್ಣೆದುರುಗಡೆನೆ ಸರ್ ಬೇಡ ಅಂದ್ರೂ ಕೂಡ ಹಣದ ವ್ಯವಹಾರ
ನೇತ್ರ ಬಿಡಮ್ಮ,
ಒಬ್ಬರು ಮಹಿಳಾ ಆಗಿದ್ದೀರಾ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ.
ನಡೆದಿದೆ. ಅದು ಸಿ ಸಿ ಟಿ ಫುಟೇಜ್ ಕೊಡಕ್ ನೀವು ರೆಡಿ ಇದ್ದೀರಾ?
ನಾವು ನೋಲಿದ್ದೀವಿ, ನಾವೇನು ಇಲ್ಲಿ ದೌರ್ಜನ್ಯ ಮಾಡಿ ಕಳ್ತನ ಮಾಡ್ಕೊಂಡು ಬಂದಿಲ್ಲ.
ಪ್ರಶ್ನೆ ಮಾಡ್ತೀನಿ ಅಂದ್ರೆ ಮೇಡಮ್ ದಯವಿಟ್ಟು ಎಲ್ಲದಕ್ಕೂ ಪ್ರಶ್ನೆ ಮಾಡ್ಬೋದು
ನಾವು ಅನ್ಯಾಯ ಮೋಸ ಆಗಿರೋ ಅಂತ ಬಂದಿರೋದು.
ನಾವು ದೌರ್ಜನ್ಯ ಮಾಡ್ತಿಲ್ಲ ಸರ್, ನಾವು ದೌರ್ಜನ್ಯ ಮಾಡ್ತಿಲ್ಲ
ನಾನು ನಿಮ್ಗೆ ಹೇಳಕತ್ತಿ, ದೌರ್ಜನ್ಯ ಮಾಡ್ತಾ ಮೇಲೆ ನಿಲ್ಸೋಣ
ಇಲ್ಲ ಮೇಡಮ್, ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು. ಇಲ್ಲ ನಾನು ಆಚೆ ಹೋಗ್ತೀನಿ, ನೀವು ಮಾತಾಡಿ.
ಸರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್.
ನಾನು ಹೇಳಿದ್ದೀನಿ ಮಾತಾಡೋಕ್ ಕೂಡ್ದು ಅಂತ. ಇನ್ನೇನಾದ್ರು ಕೇಳೋದಿದೆಯಾ ಮೇಡಮ್ ನೀವು ನನ್ನನ್ನ?
ಅಷ್ಟೇ ಸರ್.
ಸರ್
ನಾನು ಕೇಳಿದ ಒಂದೇ ಪ್ರಶ್ನೆ ಅಷ್ಟೇ.
ನಾನು ಅದಕ್ಕೆ ಒಂದೇ ಪ್ರಶ್ನೆ ಕೇಳಿದ್ದೀನಿ ಮೇಡಮ್. ನೀವು ಕೂಡ ಆದೇಶ ಇಲ್ಲ ಅಂತ ನೀವು ನನಗೆ ಕೊಟ್ಟರೆ ನಾನು ಆದೇಶ ಇದೆ ಅಂತ ಕೊಡಬಲ್ಲೆ ಮೇಡಮ್.
ಆಯ್ತು ಆಯ್ತು ಸರ್, ನೀವು ಕಳಿಸಿ, ನಾನು ಕಳಿಸ್ತೀನಿ.
ಸರ್ ಕೂತ್ಕೊಳ್ಳಿ
ಓಕೆ ಮೇಡಮ್,
ಆಯ್ತು, ನೀವು
ಕೂತ್ಕೊಳ್ಳಿ ನೀವು.
ದಯವಿಟ್ಟು ಮೇಡಮ್ ಅದು ಕೂಡ ಪ್ರಶ್ನೆ ಆಗ್ಲಿ ಮೇಡಮ್ ಇವತ್ತು.
ಕಳಿಸಿ, ನಾನು.
ಸರ್ ನಮಸ್ಕಾರ ಸರ್, ನಾನು ಪ್ರಭುಸ್ವಾಮಿ ತಾಲೂಕು ಅಧ್ಯಕ್ಷ KRS PARTY. ಬಂದಿರೋ ವಿಚಾರ ಏನಪ್ಪ ಅಂತಂದ್ರೆ ಸರ್, ನಮಗೆ ಮಳೆ ಇಲ್ಲ ಅಂತಂದ್ರೆ ಅಲ್ಲ.
ಫಸ್ಟ್ ಇರಿ ಬ್ರದರ್, ನೀವು ವಿಚಾರ
ಸ್ಟಾಪ್ ಮಾಡೋಣ.
ಆಯ್ತಣ್ಣ, ಆಫ್ ಮಾಡೋಣ.
ಮಾಡ್ತೇನೆ, ಕೂತ್ಕೊಳ್ಳಿ, ವಿಚಾರಣೆ ಮಾಡ್ತೀನಿರಲ್ಲ.
ಈಗ ನಾನೇ ಸರ್ ಒಂದ್ ನಿಮಿಷ, ನಾನು ಬಂದಿದ್ದೀನಿ ಈಗ ನನ್ನ ಜೊತೆ ಮಾತಾಡಿ.
ಸರಿ, ಓಕೆ ಸರ್, ಆಯ್ತು ಸರ್.